ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಕಿಶನ್ನ ಎಲ್ಲ ಡೀಟೇಲ್ಸ್ ಎಲ್ಲ ಚೆಕ್ ಮಾಡಿಕೊಂಡು ಬಂದಿರ್ತಾಳೆ ಭಾಗ್ಯ ಅವ್ರ ಅತ್ತಿ. ಹಾಗಾಗಿ ಅಲ್ಲಿಗೆ ಬಂದ ಭಾಗ್ಯನ ಮುಂದೆ ಒಳ್ಳೆಯವನಿದ್ದಾನೆ ಎಲ್ಲ ಕಿಶನ್ ಅಂತ ಹೇಳಿರ್ತಾಳೆ. ಹಾಗಾಗಿ ಭಾಗ್ಯ ಬಂದು ಪೂಜಾನ ಹತ್ರ ಹೇಳ್ತಾ ಇರ್ತಾಳೆ, ಏನು ನೀ ಯಾರನ್ನಾದ್ರೂ ಲವ್ ಮಾಡ್ತಾ ಇದ್ದೀ, ಏನು ಏನು ಹೇಳ್ತಾ ಇದೀಯ ಅಕ್ಕ, ನಿನ್ನ ಯಾವ ಹುಡುಗನ ತೋರಿಸ್ತೀಯೋ ಆ ಹುಡುಗನ್ನೇ ನಾನು ಮದುವೆ ಆಗೋದು ಅಂತ ಹೇಳಿಲ್ವೇನಕ್ಕ? ಹಾಗಾದರೆ ಕಿಶನ್ ನಿನಗೆ ಸರಿಯಾದ ಜೋಡಿ ಅಂತ ಅನಿಸುತ್ತಾ? ಹಾಗೆ ಹೇಗೆ ಅನಿಸುತ್ತೆ ಕಿಶನ್ ನೋಡಿದರೆ ನಿನಗೆ? ಆ ಥರ ಫೀಲಿಂಗ್ಸ್ ಯಾವುದು ಇಲ್ಲ ಅಕ್ಕ ನನಗೆ ಕಿಶನ್ ಮೇಲೆ, ಜಸ್ಟ್ ಫ್ರೆಂಡ್ ಅಷ್ಟೇ ಅವನು ನನಗೆ ಅಂತ ಹೇಳ್ತಾ ಇರ್ತಾರೆ. ಆದರೆ ಕಿಶನ್ ನೋಡಿದರೆ ನಿನಗೇನು ಅನಿಸುತ್ತೆ ಪೂಜಾ ಅಂತ ಕೇಳ್ತಾ ಇರ್ತಾಳೆ ಭಾಗ್ಯ. ಪೂಜಾ ಮಾತ್ರ ನಾನು ಯಾವ ಹುಡುಗನ ತೋರಿಸ್ತೀಯೋ ಅದೇ ಹುಡುಗನ್ನ ಮದುವೆ ಮಾಡಿ ಕೊಡು ಕೊಡ್ತೀನಿ ಅಂತ ಹೇಳಿರ್ತಾಳೆ. ಹಾಗಾಗಿ ಕಿಶನ್ ನಿನಗೆ ಸರಿಯಾದ ಜೋಡಿ ಅಂತ ಹೇಳಿಬಿಡ್ತಾಳೆ ಭಾಗ್ಯ. ಏನು ಹೇಳ್ತಾ ಇದೆಯಾ ಅಕ್ಕ ನೀನು, ಕಿಶನು ನನಗೆ ಸರಿಯಾದ ಜೋಡಿನಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಭಾಗ್ಯ ಅವ್ರ ಅತ್ತಿ ಬಂದುಬಿಡ್ತಾಳೆ ಕುಸುಮ. ಹೌದು ಮತ್ತೆ ನಿನಗೆ ಸರಿಯಾದ ಜೋಡಿನ, ಏನು ಹೇಳ್ತಾ ಇದ್ದೀರಾ ಅತ್ತೆ ನೀವು ಅಂತ ಪೂಜಾ ಕೂಡ ಕೇಳ್ತಾ ಇರ್ತಾಳೆ. ಹೌದು, ಕಿಶನ್ ತುಂಬ ಒಳ್ಳೆಯವನು, ಹಿಂದೆ ಮುಂದೆ ಎಲ್ಲ ಕೂಡ ಯೋಚನೆ ಮಾಡಿಬಿಟ್ಟು ಇದನ್ನು ಹೇಳ್ತಾ ಇರೋದು ನಿನ್ನ ಹತ್ರ ನಾನು ಅಂತ ಹೇಳ್ಬಿಟ್ಟು ಕುಸುಮ ಹೇಳ್ತಾ ಇರ್ತಾಳೆ. ಪೂಜೆ ಏನು ಮಾತಾಡ್ತಾ ಇದ್ರಿ, ಏನಾಗಿದೆ ನಿಮಗೆ, ಇವತ್ತು ಕಿಶನ್ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಾ ಅಂತ. ಅಷ್ಟೊತ್ತಿಗೆ ಅವ್ರ ಅಮ್ಮ ಬರ್ತಾರೆ, ನೋಡೋಣ ಏನು ಹೇಳ್ತಾರೆ ಅವ್ರ ಅಮ್ಮ, ಒಪ್ಕೊಳ್ತಾರಾ ಇಲ್ವಾ, ಕಿಶನ್ ಬಗ್ಗೆ ಯಾವ ರೀತಿ ರಿಯಾಕ್ಷನ್ ಕೊಡ್ತಾರೆ ಅಂತ ನೋಡೋಣ. Thank you for watching, keep support.